ಸ್ನೇಹಿತರೆ ನಮಸ್ಕಾರ, ಇದು ನಿಮ್ಮ MK Payaniga. So ನಾವು ಇವತ್ತು ಇದೀವಿ ಟೈಮ್ಸ್ ಆಫ್ ಇಂಡಿಯಾದ Happy Street ಅಂತ ಒಂದು ಆರ್ಗನೈಸ್ ಮಾಡಿದ್ದಾರೆ. Presented by Bhima Jewellers. So ಭೀಮಾದವರು conduct ಮಾಡಿದ್ದಾರೆ, ಒಂದು ಕೂಪನ್ ಕೋಡ್ ಇದ್ ಮಾಡ್ತಾರೆ. ಕೂಪನ್ ಕೋಡ್ ಬರ್ದ್ಬಿಟ್ಟು ಆದ್ಮೇಲೆ ಸೊ ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಕೂಪನ್ ಕೋಡ್ ಆಮೇಲೆ ಎತ್ತುತ್ತಾರೆ, ಎಲ್ಲ ಆದ್ಮೇಲೆ ಅದನ್ನ 1 ಗ್ರಾಮ್ ಗೋಲ್ಡ್ ಕಾಯಿನ್ ಕೊಡ್ತಾರೆ. ಸೊ ಆ ತರ ಮಾಡಿದ್ದಾರೆ. ಸೊ BIS partner ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ರೌಂಡ್ ಇದನ್ನ ಬಾರ್ನ ಇದನ್ನ ಅದ್ರ ಒಳಗಡೆ ಹಾಕಿದ್ರೆ ಸೊ ಅದು ಆ ಒಂದು ಗಿಫ್ಟ್ ಕೊಡ್ತಾರೆ. ಆ ಗಿಫ್ಟ್ ಅಲ್ಲಿ ಒಂದು ಲೈಸೆನ್ಸ್ ನಂಬರ್ ಮತ್ತೆ ಸೊ ನಮ್ಮ ಒಂದು IS ನ ಒಂದರೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ.
Oh my God, there's somebody visibly so happy. Hi, what's your name?
Hi, I'm Priyanshi. I'm really happy. I participated in BIS campaign and I won this.
Okay. Wow.
I learned about BIS and I'm going to use that in my daily life.
<laughs> How did you win this helmet?
It was in this campaign. It was really fun.
So they give you a code, and if your code matches, and you'll have to find one of these things and throw the ring, right?
Yeah.
Oh, how happy that you've got a nice helmet. And you also downloaded the app to understand more about the Bureau of Indian Standards.
Thank you. Yeah, I downloaded the app. I learned how to use it. Yeah. Yeah.
Congratulations and stay happy.
Thank you.
Basically ನಾವಿಲ್ಲಿ ಮಾಡ್ತಾ ಇರೋದು ಅವೇರ್ನೆಸ್. ಈ ಅವೇರ್ನೆಸ್ ಏನಕ್ಕೆ? BIS care app ಬಗ್ಗೆ. ಈ BIS care ಆ್ಯಪಿಂದ ನೀವು ಡೈಲಿ ಪ್ರಾಡಕ್ಟ್ಸಲ್ಲಿ, ಲೈಕ್ ನೀವು ಡೈಲಿ ಲೈಫಲ್ಲಿ ಇಷ್ಟೆಲ್ಲ ಪ್ರಾಡಕ್ಟ್ಸ್ನು ಯೂಸ್ ಮಾಡ್ತೀರಾ, ಬಟ್ ಆದರೆ ಅದ್ರ ಜೆನ್ಯೂನಿಟಿ ನಿಮ್ಗೆ ಗೊತ್ತಿರಲ್ಲ. ಈ BIS care app ಹೆಂಗೆ ಯೂಸ್ ಆಗುತ್ತೆ ಅಂತ, ನಿಮ್ಮ ಹತ್ರ ಫೋನ್ ಇರುತ್ತಲ್ವ, ಡೈಲಿ BIS care app ಅಂತ ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲ ಪ್ಲೇಸ್ಟೋರಲ್ಲೂ ಅವೈಲೇಬಲ್ ಇದೆ. Not only ISI, ನೀವು ಇಷ್ಟು ಪ್ರಾಡಕ್ಟ್ ಕೂಡ ನೀವು ಚೆಕ್ ಮಾಡ್ಕೊಬೋದು. ಮೇನ್ಲಿ ಹಾಲ್ ಮಾರ್ಕಿಂಗ್. ಎಲ್ಲರೂ ನಿಮ್ಮ ಮನೇಲಿ, ಎಲ್ಲರ ಮನೇಲಿ ಗೋಲ್ಡ್ ಇದ್ದೇ ಇರುತ್ತೆ, ಬಟ್ ಆದರೆ ಅದು ಪ್ಯೂರಿಟಿ ನಿಜವಾಗ್ಲೂ ಜೆನ್ಯೂನ್ ಆಗಿರೋದು. ಇವಾಗ 22 ಕ್ಯಾರೆಟ್ ಅಂತ ತೊಗೊಂಡಿರ್ತೀರಾ, ಅದು ನಿಜವಾಗ್ಲೂ 22 ಕ್ಯಾರೆಟೇನಾ ಅಂತ ಒಂದ್ಸಲಿ ಕ್ರಾಸ್ ವೆರಿಫಿಕೇಶನ್ ಇದ್ರಲ್ಲಿ ನೀವು ಮಾಡ್ಕೊಬೋದು. ಇದು ಆಪರೇಟಿವ್ ಆಗಿತ್ತು ಅಂದರೆ ಅದು ಜೆನ್ಯೂನ್, ಆಪರೇಟಿವ್ ಆಗಿಲ್ಲ ಅಂದರೆ ಅದು ಜೆನ್ಯೂನ್ ಇಲ್ಲ.
ಮೇಕ್ my garden ಅಂತ ಇದೆ, ಅದು ಕೂಡ. ಸೊ ಇದು ಬಂದ್ಬಿಟ್ಟು ನೋಡ್ಕೋಬಹುದು, ಮಡಿಕೆ ಮಾಡಿಯ ಒಂದು ರೀತಿ ಅವರೇ ತಾನಾಗೆ ಕೈಲಿ ಕಲ್ಸಂಗ್ ಕೊಡ್ತಾರೆ. ಚೆನ್ನಾಗಿ ಮಾಡಿದ್ದಾರೆ ಗಾರ್ಡನ್ ಮಾತ್ರ ನೋಡಿ. ಸೊ ನಿಮ್ಮ ಗಾರ್ಡನ್ ಹೆಚ್ಚಾಗಿ ಕಾಣಿಸ್ಕೋಬೇಕು ಅಂತ ಹೇಳಿದ್ರೆ make my garden so use contact ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಒಂದು ಸಮ್ ಆಕ್ಟಿವಿಟೀಸು ಡೆಕೋತ್ಲಾನ್ ಕಡೆಯಿಂದ ಪ್ರೆಸೆಂಟ್ಸ್. ಸೊ ಇದು ಕ್ರೋಮಾದು ನೋಡ್ಕೋಬಹುದು, ಸಮ್ ಗೇಮ್ ಆಡಿಸಿದ್ದಾರೆ. ಸೊ ಗೇಮಿಂದ ಸೊ ಒಂದು ಕೂಪನ್ನ ಗೆಲ್ಲೋ ಒಂದು ಅವಕಾಶ ಸಿಗುತ್ತೆ, 500 ರುಪೀಸ್ ವರ್ತು. ಸೊ ಇಲ್ಲಿ ಹಾವು ಏಣಿ ಆಡಿಸ್ತಿದ್ದಾರೆ, ಸಮ್ ಗೇಮ್ ಆಕ್ಟಿವಿಟೀಸ್ ನಡೆಸ್ತಿದ್ದಾರೆ, ಮತ್ತೆ ಅಲ್ಲಿ ಕ್ರಿಕೆಟ್ ನಡೆಸ್ತಿದ್ದಾರೆ ನೋಡ್ಕೋಬಹುದು. ಮತ್ತೆ ಅಲ್ಲೊಂದು ರಂಗೋಲಿ ಬಿಡಿಸ್ತಿದ್ದಾರೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಗೇಮ್ಸ್ ಆಕ್ಟಿವಿಟೀಸ್ ನೋಡಿ ತುಂಬಾನೇ ಚೆನ್ನಾಗಿ ನಡೀತಿದೆ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಸೊ the times of ಇಂಡಿಯಾದವರು ಆರ್ಗನೈಸ್ ಮಾಡಿರೋ ಈ ಒಂದು ಇವೆಂಟ್ ಸಕ್ಕತ್ತಾಗಿ ನಡೀತಿದೆ. ಸೊ ಮತ್ತೆ ಇದೊಂದು ಇದು ಕೂಡ ಇದು ಇವತ್ತು 2/3/2025. ಸೊ ನೆಕ್ಸ್ಟ್ ವೀಕಲ್ಲೂ ಕೂಡ ಇರುತ್ತೆ. ಸೊ ಇವತ್ತಿನ 7 ದಿವಸಕ್ಕೆ ಒಂದು ಇನ್ನೊಂದು ಆರ್ಗನೈಸ್ ಮಾಡ್ತಾರೆ the times of ಇಂಡಿಯಾದವರೇ. ಸೊ ಮತ್ತೆ ಇನ್ನೊಂದು ನವರಂಗ್ ಬ್ಯಾಂಡ್ ಬಂದಿದ್ದಾರೆ, ಬನ್ನಿ ಆಗಿದ್ದಾರೆ ಫ್ರಂಟಿಗೆ ಹೋಗೋಣ, ತುಂಬಾನೇ ಚೆನ್ನಾಗಿದೆ. ಎಂಟರ್ಟೈನ್ಮೆಂಟ್ ಪಾರ್ಟಿಗೆ ಬಂತು ಅಂತ ಹೇಳಿದ್ರೆ ನಮ್ಮ ನವರಂಗ್ ಬ್ಯಾಂಡ್ ಇದೆ ನೋಡಿ, ಗಿಫ್ಟ್ ಎಲ್ಲ ಕೊಡ್ತಿದ್ದಾರೆ BIS ಅವರು. ಮತ್ತೆ ಭೀಮಾದವರು ಕೂಡ ಕೂಪನ್ಸ್ ನ ಕೊಟ್ಬಿಟ್ಟು 1 ಗ್ರಾಮ್ ಗೋಲ್ಡ್ ನ ಕೊಡ್ತಿದ್ದಾರೆ ಸ್ನೇಹಿತರೆ.
ಮಿಸ್ ಮಾಡಕ್ಕೆ ಹೋಗಬೇಡಿ. ಸೊ ಬನ್ನಿ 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 ಹೋಗೋಣ. ತುಂಬಾನೇ ಗ್ರ್ಯಾಂಡ್ ನಡೀತಿದೆ ಸ್ನೇಹಿತರೆ ಇವೆಂಟ್. ನೆಕ್ಸ್ಟ್ ವೀಕ್ ಅಲ್ಲೂ ಬಂದು ಪಾರ್ಟಿಸಿಪೇಟ್ ಮಾಡಿ. ನಾನು ಯಾವ್ದೇ ಕೂಡ ಪ್ರಮೋಷನ್ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಸೊ ಬಂದು ಇಲ್ಲೊಂದು ವಿಸಿಟ್ ಮಾಡಿದೀನಿ. ಸೊ ಏನಕ್ಕೋಸ್ಕರ ಅಂತ ಹೇಳಿದ್ರೆ ನಿಮಗೂ ಗೊತ್ತಾಗ್ಲಿ, ನೆಕ್ಸ್ಟ್ ವೀಕ್ ಅಲ್ಲಿ ಬಂದು ನೋಡ್ಲಿ ಅಂತ.
Do this. Yeah. Now, don't change your fingers, okay? Don't change your hand at all, okay? Keep your finger as it is. Do as I do, okay? Do as I do. Now, see? Don't change your hands. <laughs> Okay? Hold it very tightly. Say abracadabra. Now throw it up and catch. Hey, where's the coin? Huh? No, I know. You are hiding the coin somewhere. See? <laughs> ನಮಸ್ಕಾರ, ನನ್ನ ಹೆಸರು ರಾಜ್ ಅಂತ, ಪ್ರೊಫೆಸರ್ ರಾಜ್ ಅಂತ ಅಂದ್ಬಿಟ್ಟು. ನಾನೊಬ್ಬ ವೃತ್ತಿನಿರತ ಜಾದೂಗಾರ ಮತ್ತು ಟೈಮ್ಸ್ ಆಫ್ ಇಂಡಿಯಾದಲ್ಲಿ NIE consultant ಆಗಿದ್ದೆ, ಈಗ ರಿಟೈರ್ ಆಗಿದ್ದೀನಿ. ಆಮೇಲೆ ನನಗೆ ಕನ್ನಡ ಭಾಷೆ, I have done my post graduation in English literature. ಆದರೆ ಕನ್ನಡ ನನ್ನ ಮಾತೃಭಾಷೆ ಆಗಿರೋದ್ರಿಂದ ಕನ್ನಡದ ಬಗ್ಗೆಲ್ಲೇ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂತಂದರೆ ನಮ್ಮ ಕನ್ನಡ ಭಾಷೆ ಸುಮಾರು 2,500 ವರ್ಷಗಳಿಗಿಂತಲೂ ಹಳೆ ಭಾಷೆ, ಅದಕ್ಕಿಂತಲೂ ಹೆಚ್ಚಾಗಿ ಅತ್ಯಂತ ವೈಜ್ಞಾನಿಕವಾದ ಭಾಷೆ ನಮ್ಮ ಕನ್ನಡ ಭಾಷೆ. ಆಮೇಲೆ ನನಗೆ ಗೊತ್ತಿರೋ ಹಾಗೆ ನಮ್ಮ ದಕ್ಷಿಣ ಭಾರತದಲ್ಲಿ ಸಂಸ್ಕೃತ ಬಿಟ್ಟರೆ ನಮ್ಮ ಕನ್ನಡವೇ ಅತ್ಯಂತ ಹಳೆ ಭಾಷೆ. ಯಾಕೆ ಅಂತಂದರೆ ತೆಲುಗು ಕೂಡ ಹುಟ್ಟಿದ್ದು ಕನ್ನಡದಿಂದಲೇ. ಆಮೇಲೆ ತಮಿಳು ಕೂಡ ನಮ್ಮ ಕನ್ನಡ ಭಾಷೆಗಿಂತಲೂ ಅತ್ಯಂತ ಇತ್ತೀಚಿನ ಭಾಷೆ ನಮ್ಮ ಕನ್ನಡ ಭಾಷೆ. ಸಂಸ್ಕೃತ ಬಿಟ್ಟರೆ ನಮ್ಮ ಕನ್ನಡ ಭಾಷೆಯೇ ಅತ್ಯಂತ ಹಳೆ ಭಾಷೆ ನಮ್ಮ ದಕ್ಷಿಣ ಭಾರತದಲ್ಲಿ, ಮತ್ತು ಭಾರತದಲ್ಲಿ ಕೂಡ ಹಲವಾರು ಭಾಷೆಗಳಿಗಿಂತಲೂ ಅತ್ಯಂತ ಹಳೆ ಭಾಷೆ ನಮ್ಮ ಕನ್ನಡ ಭಾಷೆ. ಅಷ್ಟೇ ವೈಜ್ಞಾನಿಕವಾದ ಭಾಷೆ ನಮ್ಮ ಕನ್ನಡ ಭಾಷೆ. ನನಗೆ ಕನ್ನಡ ಅಂದರೆ ಬಹಳ ಪ್ರೀತಿ, ಬಹಳ ಗೌರವ. ತಾವೆಲ್ಲರೂ ಸಹ ನಮ್ಮ ಕನ್ನಡವನ್ನು ಮಾತಾಡಿ. ಧನ್ಯವಾದಗಳು, ನಮಸ್ಕಾರ.
ಅಲ್ಲ ಸ್ನೇಹಿತರೆ, ಇದು ಕ್ಯಾಲಿಗ್ರಫಿ ಅಂತ ಅವರೇ ಒಂದು ಹ್ಯಾಂಡ್ ರಿಟರ್ನ್ ಮಾಡ್ತಾರೆ, ಸಕ್ಕದ ಮಾಡ್ತಾರೆ, ನೋಡಿದ್ರಲ್ಲ. ಸೊ 1 ಗ್ರಾಮ್ ಕಾಯಿನ್ ಕೊಡ್ತಾರೆ, ಅದು ಚಿನ್ನದ್ದು, so Gold.
ನೋಡೋಣ whose name is going to be there.
So ನೋಡೋಣ. Okay,
Okay, and the winner is somebody close to me ಅಂತ ಹೇಳ್ಬೋದು, because her name is also starting from R.
ಹೌದಾ?
Rita. Thank you, thank you, thank you so much.
Times of ಇಂಡಿಯಾದವರು Happy Streets ಅಂತ ಒಂದು ಇವೆಂಟ್ ನ ಆರ್ಗನೈಸ್.
I'd like to thank all the partners and associates, Croma, Sports Partner Decathlon.
ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ.
ಹಿಂಗೆ ನಡೆಸ್ತಾ ಇರಲಿ.
Signal Private Corporation, the Puppets Club, Navanga, Kala Band, Nature Garden, Innovation Alert, and of course, Bureau of Indian Standards.
so all the best ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Comment ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Bye, take care all. Jai Karnataka ಮಾತೆ ಸ್ನೇಹಿತರೆ.
Thank you all so much for coming and making this event yet another.
Bye bye bye, take care all.